Hi, good morning everyone, welcome back to Parivaar vlogs. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡಿನಿ. ಇಲ್ಲಿ ನಾನು ಕೂಡ ಸೂಪರ್ಬ್ ಆಗಿದ್ದೀನಿ. ನೋಡಿರಿ, ನನ್ನ ನಮ್ಮ ಮನೆಯಲ್ಲೇ ಹೂವಾಗಿದೆ ರೋಸ್. ಸೊ ಅದನ್ನು ಕಟ್ ಮಾಡ್ತಾಯಿದ್ದೀನಿ. ಯಾಕಪ್ಪ ಅಂದರೆ ಇವತ್ತು ನಮ್ಮ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಇದೆ. ಸೊ ಅದಕ್ಕಾಗಿ ನಾನು ಕಟ್ ಮಾಡ್ತಾಯಿದ್ದೀನಿ. ಎದಕ್ಕೆ ನಾವು ಪೂಜೆ ಇಟ್ಕೊಂಡಿದ್ದೀವಪ್ಪ ಅಂದರೆ, ಸೊ ನಮ್ಮ ಮನೇನ ಸ್ವಲ್ಪ ರಿನೋವೇಷನ್ ಮಾಡಿಸಿದ್ವಿ. ರಿನೋವೇಷನ್ ಆದಮೇಲೆ ಸ್ವಲ್ಪ ಈಗ ಪೇಂಟ್ ಕೂಡ ಮಾಡಿಸಿದ್ವಿ. ಹಂಗಾಗಿ ಈಗ ಒಂದು ಸೆವೆನ್ ಇಯರ್ಸ್ ಆಯಿತು ಪೇಂಟ್ ಮಾಡಿಸಿರಲಿಲ್ಲ. ಈಗ ನೋಡಿರಿ, ಈಗ ನಮ್ಮ ಅತ್ತೆ ಪ್ರಸಾದ, ಸತ್ಯನಾರಾಯಣ ಸ್ವಾಮಿ ಪ್ರಸಾದ ಕೂಡ ಮಾಡ್ತಿದ್ದಾರೆ.
ದೋಷ ಪರಿಹಾರಾರ್ಥಂ ಜನ್ಮ ನಕ್ಷತ್ರೆ ಜನ್ಮರಾಶಿ ವಶಾತ್ ಧ್ಯಾಮಿ ನಾದಂ ತೃತೀಯ ಸೋಮಂ ಚತುರ್ಥಂ ಧ್ಯಾಮಿ ಪಿತೃನ್ ಪಂಚಮಂ ಧ್ಯಾಮಿ ಪ್ರಜಾಪತಿಂ ಷಷ್ಠಮಂ ಋಗ್ವೇದಂ ಪ್ರಥಮತೋರ್ಗೇನ ಸ್ಯಾಮಿ ಯಜುರ್ವೇದಂ ತೃತೀಯೋರ್ಗೇನ ಸ್ಯಾಮಿ ಸಾಮವೇದಂ ತೃತೀಯೋರ್ಗೇನ ಸ್ಯಾಮಿ. ಸೂರ್ಯೋ ಸೂರ್ಯ ಇಲ್ಲಿ ಅಡ್ಡಿತ್ತಪ್ಪ ಅಂದ್ರೆ ಹಾಕ್ಲಿಕ್ಕೆ ಆಗಲ್ಲ, ಹಿಂಗೆ ಹಿಡ್ಕೋಬೇಕು. ವಿಜಯವಾರ ಯಜ್ಞೋಪವೀತ ಮಂತ್ರಸ್ಯ ಪರಬ್ರಹ್ಮ ಪರಮಾತ್ಮ ದೇವತಾ ಯಜ್ಞೋಪವೀತ ಧಾರಣೆ ವಿನಿಯೋಗ. ಓಂ ಹೇಳ್ಬೇಕು. ಯಜ್ಞೋಪವೀತಂ ಅರ್ಚ್ಯಾದ ಪ್ರಾರ್ಚ್ಯ ಪ್ರೇಮೇಧಾರ್ಚ್ಯಾದ ಪತ್ರಕ ಉದಾಹರಣ ಅರ್ಚ್ಯಾದ ಪ್ರಾರ್ಚ್ಯಾದ ಶ್ರೀ ಶ್ರೀ ಮಂಗಳಾನಿ ಭವಂತು ಸಂತತಂ ಶ್ರೀ ಮಂಗಳಾನಿ ಭವಂತು. ಓಂ ಯಜ್ಞೇನ ಅಗ್ನಿಮಾಯಂತ ದೇವಾತ್ಮಾನ ಸರ್ವಾಣಿ ಮಂತ್ರಾಕ್ಷಿ ತಗೊಳ್ರಿ. ಸಮೇ ಕಾಮಾಯ ಕಾಮ ಕಾಮಾಯ ಮಹ್ಯೋ ಕಾಮೇಶ್ವರೋ ವೈ ಶ್ರವಣೋ ದದಾತು ಕುಬೇರಾಯ ವಿಶ್ವನಾಥ ಮಹಾರಾಜ ನಮಃ. ಓಂ ತೃಪ್ತಿವಾಂ ರಾಜ್ಯಂ ದ್ವಯ ರಾಜಂ ಸಮರ್ಪಯಾಮಿ.
ನೋಡ್ರಿ ಇಲ್ಲಿ. ಹ್ಮ್, ಮಾಡೋದು. ಮತ್ತೆ ನಂದು ಇಲ್ಲಿ ನೋಡ್ರಿ ರಜಾ, ಇಲ್ಲಿ ಚಲೋ ಬರ್ತೈತಿ. ಹೌದು.
ಈಗ ನೋಡ್ರಿ, ಪೂಜೆ ಆದಮೇಲೆ ಈಗ ಪೂಜೆ ಆಯಿತು, ಎಲ್ಲರೂ ಬಟ್ಟೆ ಮಾಡ್ತಾಯಿದ್ದಾರೆ. ಈಗ ಅದಕ್ಕೆ ತುಂಬ ದಿವಸದಿಂದ ನಾನು ತುಳಸಿ ಹಬ್ಬ ಆದಮೇಲೆ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ, because of ತುಂಬಾ ಬ್ಯುಸಿ ಇದ್ದೆ.
ಓಕೆ, ಬಾಯ್.
ಇದಿಷ್ಟು ಇವತ್ತಿನ ಪೂಜೆಯ ವಿಡಿಯೋ ಆಗಿತ್ತು. Okay, bye.